K J news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು. ದಿನಾಂಕ ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಸಿರುಗುಪ್ಪ ತಾಲೂಕಿನ ತಹಸೀಲ್ದಾರರಾದ ರಂಜಾ ಬೇಗಂ ಅವರೊಂದಿಗೆ ಮಾತನಾಡಿದ್ದು ನಾವು ಹೀಗೆ. ಎರಡನೇ ತಾರೀಕು ಮತ್ತು ಮೂರನೇ ತಾರೀಕಿನಂದು ತುಂಗಭದ್ರಾ ಡ್ಯಾಮಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ನೀರು ಬಂದಿರುವುದರಿಂದ ಸುಮಾರು ಅರವತ್ತೈದು ಸಾವಿರದಿಂದ ಎಂಬತ್ತೈದು ಸಾವಿರದ ಕ್ಯೂಸೆಕ್ಸ್ ವರೆಗೆ ನೀರನ್ನು ತುಂಗಭದ್ರಾ ನದಿಗೆ ಬಿಡಲಾಗುವುದು ಎಂದು ಈ ಸಂದರ್ಭದಲ್ಲಿ ವಿವರಿಸಿದರು. ವಿಜಯನಗರ ಜಿಲ್ಲೆ ಹೊಸಪೇಟೆ ಕೆಳಭಾಗದಲ್ಲಿ ಇರತಕ್ಕಂತಹ ಕಂಪ್ಲಿ ಸಿರುಗುಪ್ಪ ಭಾಗದ ಹೊಳೆ ದಂಡೆಯಲ್ಲಿರುವಂತಹ ಹಳ್ಳಿಗಳು ಮತ್ತು ಹಳ್ಳಿಗಳ ರೈತರು ಮತ್ತು ಆ, ಕುರಿಗಾವಲುಗಾರರಿಗೆ ಎಚ್ಚರಿಕೆಯನ್ನು ನೀಡಿದ್ದೇವೆ ಎಂದು ಈ ಸಂದರ್ಭದಲ್ಲಿ ವಿವರಿಸಿದ್ದರು. K J news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಸಿರುಗುಪ್ಪ. ಮೇಡಮ್, ಈಗ ತುಂಗಭದ್ರಾ ಡ್ಯಾಮ್ ತುಂಬಿದೆ ಮತ್ತು ಹೆಚ್ಚಿನ ನೀರನ್ನ ಹೊರಗಡೆ ಬಿಡ್ತಾ ಬಿಡ್ತಾ ಇದ್ದಾರೆ ಅಂತ ನಂದೇಳಿ ಮಾಹಿತಿ ಬಂತು. ಈಗ ನಿಮಗೆ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ಎಷ್ಟು ಕ್ಯೂಸೆಕ್ಸ್ ನೀರು ಡ್ಯಾಮ್ನಲ್ಲಿದೆ ಮತ್ತು ಎಷ್ಟು ಹೊರಗಡೆ ಬಿಡಲಿಕ್ಕೆ ಸಾಧ್ಯವಾಗ್ತಾ ಇದೆ? ಮತ್ತೆ ಈ ಸಿರುಗುಪ್ಪ ತಾಲೂಕಿಗೆ, ಅಂದ್ರೆ ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ತಾಲೂಕಿಗೆ ಸಂಬಂಧಪಟ್ಟಂತ ಕಂಪ್ಲಿಲಿಂದ ಈ ಕಡೆ ಮಣ್ಣೂರು ಸೂಗೂರಿನಿಂದ ಸುಮಾರು ಚಿಗರಗಡ್ಡೆ ತನಕ ಹೋಗ್ತಕ್ಕಂಥ ಒಂದು ಹೊಳೆ ದಂಡೆ ಪಕ್ಕದಲ್ಲಿರ್ತಕ್ಕಂಥ ರೈತರಿಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತಾ ಇದ್ರಿ ಮೇಡಮ್?
ನಮಸ್ಕಾರ. ತುಂಗಭದ್ರಾ ನದಿಗೆ ಡ್ಯಾಮಿನಿಂದ ಅರವತ್ತು ಸಾವಿರದಿಂದ ಎಪ್ಪತ್ತೈದು ಎಂಬತ್ತೈದು ಸಾವಿರ ಕ್ಯೂಸೆಕ್ಸ್ ನೀರು ಬಿಡುವ ಸಾಧ್ಯತೆ ಇದೆ. ಇದರಿಂದ ನಾವು ಸಿರುಗುಪ್ಪ ತಾಲೂಕಿನ ಎಲ್ಲ ಸಾರ್ವಜನಿಕರಿಗೆ ಮತ್ತು ನದಿ ಪಾತ್ರದ ಹಳ್ಳಿಗಳ ಎಲ್ಲ ಸಾರ್ವಜನಿಕರಿಗೆ ಡಂಗುರಗಳ ಮುಖಾಂತರ ನದಿ ಪಾತ್ರಕ್ಕೆ ಹೋಗದ ಹಾಗೆ ಎಚ್ಚರಿಕೆಯನ್ನು ಸಹ ನಾವು ನೀಡಿದ್ದೇವೆ. ಗಡ್ಡೆ ನಡುಗಡ್ಡೆಯಲ್ಲಿ ಇರುವ ಕುರಿ ಕಾಯುವವರಿಗೂ ಈ ಬಗ್ಗೆ ನಾವು ಎಚ್ಚರಿಕೆಯನ್ನು ನೀಡಿದ್ದು, ಎಲ್ಲ ಕುರಿ ಕಾಯುವವರು ನದಿ ಪಾತ್ರಕ್ಕೆ, ರೈತರು ನದಿ ಪಾತ್ರದ ಒಂದು ಇದರಲ್ಲಿ ಇಳಿಯದೆ ತಮ್ಮ ಸುರಕ್ಷತೆಯಿಂದ ಇರಲಿಕ್ಕೆ ನಾವು ಈಗಾಗಲೇ ವಿಲೇಜ್ ಅಕೌಂಟ್ ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳು ಹಾಗೂ ಪಂಚಾಯತ್ ಆಡಳಿತ ಅಧಿಕಾರಿಗಳಿಂದನೂ ಡಂಗುರಗಳ ಮುಖಾಂತರ ಮತ್ತು ಅಲ್ಲಿ ಕಾವಲು ಮುಖಾಂತರ ಎಲ್ಲರಿಗೂ ನಾವು ತಿಳಿಸ್ತಾ ಇದ್ದೇವೆ.
ಎಷ್ಟು ಕ್ಯೂಸೆಕ್ಸ್ ನೀರು ಈಗ ಒಳಗೆ ಎತ್ತಿದ್ದಾರೆ ಮೇಡಮ್?
ಅರವತ್ತು ಸಾವಿರದಿಂದ ಎಂಬತ್ತೈದು ಸಾವಿರ ಕ್ಯೂಸೆಕ್ಸ್ ನೀರನ್ನು ಹೊಳೆಗೆ ಹರಿಸ ಹರಿಸಿದ್ದಾರೆ ಔಟ್ಫ್ಲೋ.
ಈಗ ನಿನ್ನೆ ಒಂದೇ ದಿನದಲ್ಲಿ ಏಳು ಟಿ ಎಂ ಸಿ ನೀರು ಜಾಸ್ತಿ ಬಂದಿದೆ ಅಂತ ನಂದೇಳಿ ಮಾಹಿತಿ ಬಂತು ಮೇಡಮ್.
ಅದ್ರ ಪ್ರಕಾರನೇ ಹೊಳೆಗೆ ಬೀಳ್ತಿರೋದು ಔಟ್ಫ್ಲೋ ಅರವತ್ತು ಸಾವಿರದಿಂದ ಎಂಬತ್ತೈದು ಸಾವಿರ ಕ್ಯೂಸೆಕ್ಸ್ ಬಿಟ್ಟಿದ್ದಾರೆ.
ಬಿಟ್ಟಿದ್ದಾರೆ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.